ಅನಿಸ್ತದ ನಾವು ತಿನ್ನಿಸಿದಂಥ ತಿಂಡಿಗೆ ಬೆಲೆ ತಗೊಂಡಿವಿ ನಾವು ಅಲ್ಲ. ಮತ್ತು ಬಹಳ ಅರ್ಥಪೂರ್ಣ ಮತ್ತು ಮನ ಮುಟ್ಟುವಂಥ ಮಾತುಗಳು ಕೇಳಿದ್ದೀವಿ. ಇವತ್ತಿನ ಈ ವೇದಿಕೆಯಲ್ಲಿರುವ ವಿಧಾನ ಪರಿಷತ್ ಸದಸ್ಯರಾದಂಥ ಶರಣಪ್ಪ ತಮ್ಮಣ್ಣ ತಳವಾರ್ ಸರ್ ಅವರೇ, ಸಂಸ್ಥೆಯ ಕಾರ್ಯದರ್ಶಿ ಶ್ಯಾಮ್ ಕುಮಾರ್ ಅವರು, ಟ್ರಸ್ಟಿನ ಸದಸ್ಯರು ಹಾಗೂ ಸಮಾಜದ ಬಂಧು ಮಿತ್ರರೇ, ಬಹಳ ವಿಷಯಗಳು ಹೇಳಿದ್ದಾರೆ. ನಾನು ಬಹಳ ಮಾತಾಡ್ಲಿಕ್ಕೆ ಹೋಗಲ್ಲ. ಆದರೆ ನಮ್ಮ ಸಮಾಜದಲ್ಲಿ ನಲವತ್ತು ವರ್ಷದಿಂದ ನೋಡ್ಕೋತ ಬಂದಂಗ ಏನು ಒಂದು ಅಸಹಕಾರ, ಅಸಮಾಧಾನ ಇವೆಲ್ಲವೂ ಭಾಳ ಇದ್ದು ನಮ್ಮಲ್ಲಿ, ಈಗಲೂ ಇದೆ, ಇಲ್ಲಂತಿಲ್ಲ. ಆದರೆ ಯಾರಾದರೂ ಒಬ್ಬ ಮನುಷ್ಯ ಅಥವಾ ಒಂದು ಸಂಸ್ಥೆ, ಒಂದು ವಿಚಾರ, ಒಂದು ಸಂಘ ಒಳ್ಳೆಯ ಉದ್ದೇಶ ಇಟ್ಕೊಂಡು ಹೊರಟ್ರೆ ಅದಕ್ಕೆ ಸಹಕಾರ ಮತ್ತು ಸಹಾಯ ಮಾಡೋ ಜನರು ಭಾಳ ಇದ್ದಾರೆ. ಅದಕ್ಕೇನು ಎರಡನೇ ಮಾತೇ ಇಲ್ಲ. ಅಂಥದ್ದು ನನ್ನ ಅನುಭವ ಬರ್ತಾ ಇದೆ. ಇದು ಇದೇ ನಮಗೆ ಶಕ್ತಿ ಕೊಡ್ತಾ ಇದೆ. ನಮ್ಮಲ್ಲಿ ಏನು ಶಕ್ತಿ? ದುಡ್ಡದನ, ಮುಖಂಡ್ರ, ಅಧಿಕಾರದನ ಏನೂ ಅಲ್ಲ. ನಾವೆಲ್ಲ ಮಠದ ಸ್ವಾಮಿಗಳ ಏನೂ ಅಲ್ಲ. ಆದರೂ ನಾವು ಇದು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಸಮಾಜದ ಬಂಧುಗಳಿಂದ ಸಿಗ್ತುವ ಸಿಗ್ತಾ ಇರುವಂಥ ಉತ್ತೇಜಿತ ನುಡಿ ಆಗಿರ್ಬೋದು, ಸಹಾಯ ಆಗಿರ್ಬೋದು, ಭಾಳ ಮುಖ್ಯ ಅದ. ಇದು ಸಣ್ಣ ಸಣ್ಣದೇ ಇರ್ಬೋದು ಅದು. ಈಗ ಉದಾಹರಣೆ ಆಗಿ ಸಾಹೇಬರು ಬಿಟ್ಟರು, ಸದಸ್ಯತ್ವ ಒಂದು ಟ್ರಸ್ಟಿಂದ ಹೊರಗೆ ಹೋದರು, ನಾವು ಇನ್ನೊಬ್ರಿಗೆ ತಗೋಬೇಕಲ್ಲ. ಅದು ಒಮ್ಮೆ ನಾಲ್ಕು ಲಕ್ಷ ಕೊಟ್ಟರು. ಅದಕ್ಕೆ ನಮ್ಮದು ಹಿರಿಯರಾದಂಥ ಮಲ್ಲಿಕಾರ್ಜುನ್ ತಳಕೇರಿ ಅವರು ಒಂದೇ ಸಲ ಅಷ್ಟು ದುಡ್ಡು ಕೊಟ್ಟು ಸದಸ್ಯರಾದರು. ಅದೇ ಥರ ಗುರುಮಲ್ಲಪ್ಪ ಸರ್ ಸಮಾಜದವರಲ್ಲ ಅವರು, ಎಲ್ಲದಕ್ಕೂ ನಮ್ಮ ಜೊತೆ ನಿಂತಾರ. ಅದಕ್ಕೆ ಒಳ್ಳೆ ಮನಸ್ಸಿಗೆ, ಒಳ್ಳೆ ತತ್ವಕ್ಕಾಗಿ. ಮತ್ತು ಇದು ನಮ್ಮ ಸಣ್ಣ ಶಕ್ತಿನ. ಅದೇ ಥರ ಇಲ್ಲಿ ಸಮಾಜದವರು ಇದ್ದಾರೆ, ಇಲ್ಲಿ ಜವಳಿ ಇದ್ದಾರ, ದಾದಾ ಇದ್ದಾರ, ನೀಲ್ಕಂಠವ್ರು ಇದ್ದಾರ, ನಮ್ಮದು ಸೇಡಮ್ ಟೀಮ್ ಇದೆ. ಇವರೆಲ್ಲ ನಮ್ಗೆ ರಿಯಲಿ ಬಹಳ ಉತ್ತೇಜನ ಇದೆ ನಮಗೆ ಇವರು. ಯಾಕೆ ನಮ್ಮ ಎದುರು ಒಳ್ಳೆ ಮಾತಾಡ್ತಾರ, ಹಿಂದೂ ನಮ್ಮ ಬಗ್ಗೆ ಒಳ್ಳೆ ಮಾತಾಡ್ತಾರೆ ಇವರು. ನೆನ್ಪಿಟ್ಕೋರಿ, ಭಾಳ ಮುಖ್ಯ ಇದು. ವಿಷಯ ಹಿಂಡ್ಲಿಕ್ಕೆ ಭಾಳ ಬೇಕಾಗಿಲ್ಲ. ನಾವು ಇನ್ನೂ ನಮ್ಮ ಟ್ರಸ್ಟಿನ ಬಗ್ಗೆ ಎಲ್ಲಿನೂ ಅಪಸ್ವರ ಕೇಳಿಲ್ಲ. ಯಾಕೆ? ಅದನ್ನು ಅದನ್ನು ಬೆಳಿಲಿಕ್ಕೆ ಬಿಡ್ಲಾರ್ದವ್ರು ಈ ಜನ, ಈ ವ್ಯಕ್ತಿಗಳು ನಮ್ಗೆ. ಯಾಕೆ ಟ್ರಸ್ಟಿನ ಬಗ್ಗೆ ಒಳ್ಳೆ ಮಾತಾಡ್ತಾರೆ, ಸಹಾಯನೂ ಮಾಡಿದ್ದಾರೆ ಇವರು, ದಾನಿಗಳಾಗಿದ್ದಾರೆ ಇವರು.
ಇದು ನಮ್ಮ ಬೇರುಗಳು. ನಿಜ ನೋಡಿದ್ರೆ ಸಂಸ್ಥೆಗೆ ಬೇರುಗಳು, ನಾವು ಬರೀ ಟ್ರಸ್ಟೀಸೇ ಅಲ್ಲ, ಇವು ಬೇರುಗಳವ ನಮಗೆ. ಅದಕ್ಕೆ ಇದು ಒಂಥರ ಭದ್ರಾಗಿ ನಿಂತದ್ದು ಇದು, ಅದಕ್ಕೆ ಇದು ಬೆಳೆಯೋ ಸಾಧ್ಯತೆ ಇದೆ ಅಂತೀವಿ ನಾವು. ಸೊ ಆ ನಿಟ್ಟಿನಲ್ಲಿ ನಾವು ನಾವೇನು ಮಾಡ್ತಾ ಇದ್ದೀವಿ ಹಂಗಂತ ಹೇಳಿ ನಾವು ಯಾರು ಟ್ರಸ್ಟೀಸು ಸಿಕ್ಕಂಗೇನು ದುಡ್ಡು ಹಾಕಿದವರಲ್ಲ ನಾವು, ಅದು ಇಲ್ಲೂ ಇಲ್ಲೋ ನಮ್ಮಲ್ಲಿ, ಬಟ್ ಶ್ರಮ ಹಾಕ್ತಾ ಇದ್ವಿ ಅವಶ್ಯವಾಗಿ. ಟ್ರಸ್ಟಿನ ಹದಿನೇಳು ಮಂದಿ ಹೆಚ್ಚು ಕಡಿಮೆ ಏನೇ ಇದ್ರು ಎಲ್ಲರೂ ಶ್ರಮ ಹಾಕ್ತಾ ಇದ್ವಿ ನಾವು. ಅದಷ್ಟೇ ನಾವು ಮಾಡ್ತಾ ಇರೋದಿಲ್ಲ. ನಾವೇನು ಲಕ್ಷಾನುಗಟ್ಟಲೆ ವರ್ಷ ದುಡ್ಡು ಹಾಕ್ತೀವಿ ಇದಕ್ಕೆ? ಇಲ್ಲ. ಬಟ್ ದಾನಿಗಳು ಹಾಗೆ ಇದ್ದಾರೆ. ದಾನಿಗಳೆಲ್ಲರಿಗೂ ನಾವು ಈ ಈ ಸಭೆಗೆ ಇನ್ವೈಟ್ ಮಾಡಿದೆವು. ಒಬ್ಬ ನಮ್ಮ ಸಮ ಯಾದಗಿರಿ ಬಂದು ಗುಜರಾತ್ದಾಗನ ಅವ್ರಿಗೂ ನಾವು ಕರೆದೆವು, ನೀವು ಬರಲ್ಲ, ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಆದ್ರೂ ನಾವು ಇಲ್ಲಿ ನಡೆಯೋದು ಹೇಳ್ತಾ ಇದ್ದೀವಿ ಸತ್ತ. ಹಾಗೆ ಚಲಿಯೇ ಬ್ರದರ್, ಮೈ ಹೂ ಆಪ್ಕೆ ಸಾಥ್. ಸೊ ಗುಜರಾತ್ದಾಗ ಹುಟ್ಟುತ್ತಾ ಇದೆ ಅದು. ಇದು ನಾವು ತಿಳ್ಕೊಂಡ್ರೆ ಏನೋ ಹೇಳ್ತಾನೆ ಬೇಡ ಅವ ಏನಮ್ಮ ಅಂತ ಅಂದ್ಕೊಂಡ್ರು ಆತದ. ಅಲ್ಲಿ ಅಂತಲ್ಲಿನ ನನ್ನ ಶಕ್ತಿ ಇದೆಲ್ಲ ನಮಗೆ ಹಿಂದೆ ನಿಂತಾರಲ್ಲ ಒಂದು ವಿಚಾರ ನಮಗೆ ಭಾಳ ಉತ್ತೇಜನ ಕೊಟ್ಟರು. ನಾವು ಹಾಗೆ ದುಡ್ಡನ್ನು ಕೊಡ್ತಾ ಇದ್ದ. ಮೂರನೇ ಅದು ಅದು ಕೊಡ್ಲಿಕ್ಕೆ ಅವ್ರಿಗೆ ಕಾರಣ ಏನು ಅಂತಂದ್ರೆ, ನಮ್ಮ ಶ್ಯಾಮ್ ಕುಮಾರ್ ಅವರು ಪ್ರತಿ ತಿಂಗಳು ಅಕೌಂಟ್ ಲೆಫ್ಟ್ ಹೋಗ್ತದೆ ಎಲ್ಲರಿಗೆ. ಈ ತಿಂಗಳು ಇಷ್ಟು ಬಂತು, ಇದು ಖರ್ಚಾಯ್ತು. ಮೋಸ್ಟ್ಲಿ ಯಾವ ಸಂಸ್ಥೆದಾಗ ಹೇಳ್ಕೊತಾರೆ ಇಲ್ಲ ಗೊತ್ತಿಲ್ಲ, ಇಷ್ಟು ಅಕೌಂಟ್ ಇದೆ ನಮ್ಮಲ್ಲಿ, ಬ್ಯಾಲೆನ್ಸ್ ಇದೆ ದುಡ್ಡಾಗ. ಯಾವ ಸಂಸ್ಥೆದಾಗ ಹೇಳ್ಕೊತಾರೆ ಇಲ್ಲ ಗೊತ್ತಿಲ್ಲ, ಬಟ್ ನಾವು ಹೇಳ್ತೀವಿ ಇಷ್ಟದ ದುಡ್ಡು ನಮ್ಮಲ್ಲಿ ಅಲ್ಲ. ಈ ಬಲನು ನಮ್ಮ ಸರೌಂಡಿಂಗಿಂದೇ ಬಂದಿದ್ದಿದ್ದು. ಇದು ನನಗೆ ಒಳ್ಳೆ ಸೂಚನೆ ಕೊಡ್ತಾ ಇದೆ ಸಮಾಜದಲ್ಲಿ. ಇದೆ ಬಹಳ ಅಸ್ತವ್ಯಸ್ತ ಸಮಾಜ ಇದೆ, ಇದರಂತ ಕೆಟ್ಟ ಗುಣಗಳು ಇಲ್ಲ, ಈ ಜಾತಿಗಿರುವಂಥ ಒಳ್ಳೆ ಗುಣನೂ ಯಾರಿಗೂ ಇಲ್ಲ. ಬಟ್ ನಾವು ಸಹಕಾರ ಸಿಗ್ತಾ ಇದೆ. ನೀಲ್ಕಂಠ ಜಮಾದಾರ್ ಹೇಳಿದ್ರು, ನಾನು ಜೀವಂತಿರೋವರೆಗೂ ಆರು ಸಾವಿರ ರೂಪಾಯಿ ಕೊಡ್ತೀನಿ ಟ್ರಸ್ಟಿಗೆ. ಎಂಥ ಗ್ಯಾರಂಟಿ ರೀ ಇದು ಅಲ್ಲ? ಹಿಂದಿ ಹಿಂತ ಇಂಥ ಮಾತುಗಳು ಎಲ್ಲಿ ಕೊಡ್ತಿದ್ರು ಗೊತ್ತಾ? ದೇವರಿಗೆ ಕೊಡ್ತಿದ್ರು ಗೊತ್ತಾ? ದೇವ್ರಿಗೆ ಹರಕೆ ಹೊರ್ತಿದ್ರು, ನಾನು ನಿನ್ಗೆ ಇಷ್ಟು ಮಾಡ್ತೀನಿ. ಅದಕ್ಕೆ ತಾನೇ ಅಂಥ ಹರಕೆಗಳು ಅಂಥ ಆಚರಣೆಗಳೇ ನಮ್ಮ ಅಪ್ಪ ಮಾಡ್ತಿದ್ದ, ಮುತ್ತೆ ಮಾಡ್ತಿದ್ದ ಅಂತೇಳಿ ಆಚರಣೆ ಬರೀದು. ಸೊ ಇದು ಇದು ಯಾರ ಬಳಿ ಒಬ್ಬರ ಬಲ್ಲೇ ಹುಟ್ಟಿರ್ಬೋದು, ಹುಟ್ಟುತ್ತದೆ ಇದನ್ನು ಎಲ್ಲರಲ್ಲಿ. ನಮ್ಮಲ್ಲಿ ಹೇಳ್ದಂಗೆ ನಾವು ಯಾರ ಬಲ್ಲಿ ದುಡ್ಡು ಕೇಳಿಲ್ಲ ಹೋಗಿ.
ಇನ್ನು ಎರಡು ವರ್ಷ ಹಾಸ್ಟೆಲ್ ನಡೆಸುವಷ್ಟು ಬ್ಯಾಲೆನ್ಸ್ ಇದೆ ದುಡ್ಡು ನಮ್ಗೆ ಅಲ್ಲ. ಭಾಳ ಮಂದಿಗೆ ಹೋಗಿ ಕೇಳ್ರಿ, ಸಮಾಜ ಸಂಘಟನೆ ದುಡ್ಡೇ ಇಲ್ರಿ, ಯಾವ ಕೊಡ್ತಾವ್ರಿ, ಎಲ್ಲದ್ರಿ, ಏನ್ ಮಾಡಮ್, ಉಳಿಯೋದೇ ಇಲ್ಲ ಸಂಘಟನೆಗಳು. ಸೊ ಅದಕ್ಕೆ ನನಗೆ ನಾವು ಶ್ರಮ ಹಾಕ್ತಾ ಇದ್ದೀವಿ, ನೀವು ಸಹಕಾರ ಸಹಾಯ ನೀಡ್ತಾ ಇದ್ದೀರಿ.
ಸರಿ.
ಇಷ್ಟೇ ಅಂತಿಲ್ಲ, ನಮ್ಗೆ ಸುಮಾರಾಗಿ ಒಂದು ಮೂವತ್ತು ಜನ ದಾನಿಗಳಿದ್ದಾರೆ, ಬೇರೆ ಜಾತಿಯವರು ಇದ್ದಾರೆ, ಬರೀ ಕಬ್ಬಲಿಗೆರೆ ಅಲ್ಲ. ಇಲ್ಲಿ ಬರ್ತಾರ, ನೋಡ್ತಾರ, ಏ ಇದೆಲ್ಲ ಮಾಡ್ಬೇಕಾದ್ರೆ ಸರಳ ಕೆಲಸ ಅಲ್ಲ ಸರ್, ನಮ್ಗೆಲ್ಲ ಗೊತ್ತದ ಅಂಥೇಳಿ. ಸೊ ಇದು ನಮಗ್ ಬಹಳ ಬಲ. ಸೊ ಕಟ್ಟಡ ಆಗ್ತದ ಅದು. ಯಾವುದೋ ಸ ಇದು ನಮ್ಮ ಎಮ್ ಎಲ್ ಸಿ ಸರ್ ಹೇಳ್ದಂಗೆ ಅದು ಏನಾರ ಬಳಸೋ ಕೇಂದ್ರ ಆಗಲ್ಲ, ನೆನ್ಪಿಟ್ಕೋತ. ಮತ್ತು ಇದು ಯಾವ ಟ್ರಸ್ಟ್ ಅದ ಅಂದ್ರು ಇದು ಯಾರದೇ ಮನಿ ಮನಿ ಆಸ್ತಿ ಆಗಲ್ಲ, ನಮ್ದು ನನ್ನ ಆಸ್ತಿ ಆಗಲ್ಲ, ಟ್ರಸ್ಟ್ನ ಯಾರ ಆಸ್ತಿ ಆಗಲ್ಲ ಅದು.
ಹ್ಮ್. ಬೇಡ ಬೇಡ, ಅದು ತೊಗೊಂಡು
ಸರ್ ಕೊಡು.
ಅದು ಅವ್ರಿಗೆ ಹತ್ತು ಪೈಸೆ ಹತ್ತು ರೂಪಾಯಿನೂ ತಂದು ಕೊಡುವಂತ ಒಂದು ಸೋರ್ಸು ಆಗಲ್ಲ. ಇದು
ಪಾಸ್
ತೊಗೊಂಡು ನಾನು.
ಸಮಾಜ,
ಮಾಡ್ತಾರ.
ಈ ಗ್ಯಾರಂಟಿ ನಾವು ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್.
ಸೊ ಅದು ಒಂದು ಸಮಾಜಕ್ಕೆ ನೋಡಿ, ಇಷ್ಟೇ ಜನ ಇಂಥ ಜಾಗದಲ್ಲೇ ಕುಂತು ಎಲ್ಲ ಚಿಂತನೆ ನಡೀತೀವಲ್ಲ, ಇಂಥವು ಎಲ್ಲ ಕಡೆ ನಡಿಬೇಕು,
ಇಲ್ಲೇ ಫಂಕ್ಷನ್ ಅದ, ಗುಲ್ಬರ್ಗನೇ. ಹಾಂ, ನಿಮ್ಗೆ ಯಾರು ಮಾತಾಡ್ತೀನಿ.
ಹೌದಿಲ್ಲ? ಈಗ ಜಾತಿ ಸರ್ವೆ ಒಂದದ, ಎಷ್ಟು ಜನ ಗ್ರಾಮ ಮಟ್ಟದಲ್ಲಿ ಗೊತ್ತಿದೆ ನಮ್ಮ ಮಂದಿಗೆ, ಹೇಳಿ ಏನ್ ಬರ್ಸ್ಬೇಕು ಏನ್ ಬಿಡ್ಬೇಕಂತ. ಏನೋ ವಾಟ್ಸಪ್ನಲ್ಲಿ ಇದ್ದವ್ರಿಗೆ ಸ್ವಲ್ಪ ಗೊತ್ತಿದೆ ಏನ್ ನಡಿಬೇಕು, ನಡೆದು ಹೋಗ್ತದ ಅಲ್ಲಿ. ನೀವು ನೆನ್ಪಿಟ್ಕೋರಿ, ಸುತ್ತಮುತ್ತ ಇರುವ ಜನ ಎಷ್ಟು ಜಾಗೃತಿದ್ದಾರಂದ್ರೆ, ಒಂದು ರೀಸೆಂಟ್ ಆಗಿ ಇನ್ಸಿಡೆನ್ಸ್ ನಡೆದಿದೆ ಇದು ನಮ್ಮ ಸುನೀಲ್ ಕಿನ್ನೂರ್ ಅವ್ರ ಜೊತೆ, ಅದ್ರಾಗ ನೀಲ್ಕಂಠ ಜಮಾದಾರ್ ಜೊತೆಗಿದ್ದಾರೆ ಇವರು. ಟೋಕ್ರೆ ಕೋಲಿ ತೆಗಿಸ್ಲಿಕ್ಕೆ ಏನ್ ಡಾಕ್ಯುಮೆಂಟ್ಸ್ ಇದ್ದು ಎಲ್ಲವೂ ಪ್ರೊಡ್ಯೂಸ್ ಮಾಡ್ಯಾರ ತಹಸೀಲ್ದಾರ್. ನನಗೆ ಟೋಕ್ರೆ ಕೋಲಿ ಕೊಡ್ಬೇಕು, ಇಲ್ಲ ನಮ್ಮ ಬಲ್ಲಿ ಇಲ್ಲ, ಕೋಲಿ ಕೊಡ್ತೀವಿ ನಿಮ್ಗಂದಾರ, ಕೊಡು ಅಂದಾರ ಇವ್ರು. ನಾನು ನಿನಗೆ ಟೋಕ್ರೆ ಕೋಲಿಗೆ ಅಪ್ಲೈ ಮಾಡೀನಿ, ನೀ ಕೋಲಿ ಕೊಡ್ತಿದ್ದೆ ಅಂದ್ರೆ ಕೊಡು ಸರ್ಟಿಫಿಕೇಟ್ ಅಂದಾರ. ಮೋಸ್ಟ್ಲಿ ಅವ್ನಿಗೆ ತಕ್ಷಣ ಹೊಳೆದ್ ಬಿಟ್ಟದ, ಇಲ್ಲ ನೀವು ಅಪ್ಲೈ ಮಾಡಬೇಕು ಕೋಲಿಗೆ ಅಂತ ಹೇಳಿ. ನಾನ್ಯಾಕೆ ಅಪ್ಲೈ ಮಾಡಲಿ ಕೋಲಿ, ನಾ ಟೋಕ್ರೆ ಕೋಲಿ ಇದ್ದೀನಿ, ಟೋಕ್ರೆ ಕೋಲಿ ಕೊಡುವಂತೀನಿ, ನೀನು ಹಿಂಬರ ಕೊಡು, ಏನು ಕೊಡ್ತೀವಿ? ಕೊನೆಗೆ ಏನಾಗಿದೆ, ಎಂಕ್ವೈರಿ ಮಾಡ್ತೀವ್ರಿ ಅಂತ ಹೇಳಿ ಊರಿಗೂ ಹೋಗ್ಯಾರ. ಭಾಳ ಮಜಾ ಅದದು, ಎಂಕ್ವೈರಿ ನಡೆದದ. ಏನು ಬರ್ತಾರಲ್ಲ ಊರಾಗ ಎಲ್ಲರೂ ಹೇಳ್ಯಾರ, ಹೌದು ಇವ್ರು ಟೋಕ್ರೆ ಕೋಲಿ, ಟೋಕ್ರೆ ಕೋಲಿ, ಟೋಕ್ರೆ ಕೋಲಿ. ಬಟ್ ನೋಡಿ, ನಾವು ಎಷ್ಟು ಬುದ್ಧಿವಂತರಿದ್ರು, ಎಷ್ಟು ಅನುಭವ ಇದ್ರು, ಎಷ್ಟು ಶಾಣ್ಯಾರ ಅಂತ ಹೇಳ್ಕೊಂಡ್ರು, ಅಚಾತುರ್ಯ ಹೆಂಗೆ ನಡೆದು ಹೋಗ್ತದ. ಅವ ಸರ್ಟಿಫಿಕೇಟ್ ಅಲ್ಲಿ ಬರ್ದಿಲ್ಲ, ಅವ ಯಾರು ಬಂದವ ಎಂಕ್ವೈರಿ ಆಫೀಸರ್. ಇವ್ರು ತಿಳಿದಾರ, ಅದು ಆಯ್ತು ಬಿಡು ನಮ್ಮ ಎಂಕ್ವೈರಿನೇ ಆಯ್ತು, ಇನ್ನೇನು ಸರ್ಟಿಫಿಕೇಟ್ ಸಿಗ್ತದಂತ ಹೇಳಿ ಬಂದಾರ. ಆ ರಿಪೋರ್ಟ್ ನೋಡಿದ್ರೆ ಮತ್ತೆ ಅಷ್ಟೇ ಅಲ್ಲ, ಇವ್ರ ಕೈ ಬೆಚ್ಚನು ಮಾಡ್ಯಾರ ಅವನಿಗೆ.
ನೋಡಿದ್ರೆ ಅವ ನೀಲ್ಕಂಠವ್ರು ಅವ ಏನ್ ಬರ್ದಾರ ಗೊತ್ತಾ? ಸರ್ಟಿಫಿಕೇಟ್ ಕೋಲಿ ಬರ್ದಾನವ, ಟೋಕ್ರೆ ಕೋಲಿ ಬರ್ದಿಲ್ಲ, ಪಂಚನಾಮ. ಪಂಚನಾಮ ಆಗಿದ್ದು ಟೋಕ್ರೆ ಕೋಲಿ ಅಂತ ಪಂಚರ್ ಹೇಳಿದ್ಮೇಲೆ ಮುಗಿತಲ್ಲ. ನೀನ್ಯಾರು ಡಿಶಿ, ನೀನ್ಯಾರು ನೀನ್ಯಾರು ಹೇಳವ. ಪಂಚಿ ಊರಾಗ ಪಂಚರ್ ಸೇರಿ ಹೇಳ್ಯಾರ, ಹೌದು ಇವ್ರು ಟೋಕ್ರೆ ಕೋಲಿ ಅವರಾರ, ಇವ್ರಿಗೆ ಅದೇ ಅಂತಾರಂತ. ಬರ್ದಿದ್ದು ಕೋಲಿ ಬರ್ದಾನ. ಕೋಲಿ ಕೆಟಗರಿ ಒಂದಕ್ಕೆ ಬರ್ತದದು, ಕೆಟಗರಿ ಒಂದಕ್ಕೆ ಬರ್ತದ ಕೋಲಿ. ಅವ್ನ ರಿಪೋರ್ಟ್ ಆಯ್ತಲ್ಲ, ಇವ್ರು ಕೋ ಟೋಕ್ರೆ ಕೋಲಿ ಅಲ್ಲ ಕೋಲಿ ಅಂತ. ಸೊ ಹೇಗೆ ನಡೀತದೆ ಇದು? ಇನ್ನು ಸರ್ವೆ ಹೇಗೆ ನಡೀತದೆ ಗೊತ್ತಿಲ್ಲ. ಅವನು ಏನು ಬರೀಲಿಕ್ಕೆ ಬಂದಿರ್ತಾರಲ್ಲ ಅವನ ನಿರ್ಧಾರದ ಮೇಲೆ ಆತದ ಅನಿಸ್ತದೆ. ವಿಶೇಷವಾಗಿ ನಮ್ಮ ಜನರಲ್ಲಿ ಯಾರು ಏನು ತುಂಬ್ಯಾರಂತೂ ನೋಡಲ್ಲ, ಹೌದಿಲ್ಲ, ಓದೋದು ಇಲ್ಲ. ಕೊನೆಗೊಂದು ಸೈನ್ ಮಾಡ್ರಿಲ್ಲ ಅಂತಾರ, ಸೈನ್ ಮಾಡ್ತಾರ. ಸಪೋಸ್ ಒಂದು ವೇಳೆ ಬೇಡ್ರ ಅಧಿಕಾರಿನೇ ಬಂದ್ರಂತ ತಿಳ್ಕೊರಿ, ತಳವಾರ ಅಂತ ಇವ್ರು ಹೇಳಿದ್ರು, ಅವ ಎಂದೂ ಬರಲ್ಲ, ಆ ಸಾಧ್ಯತೆ ಇದೆ. ಇದು ಯಾಕಂದ್ರೆ ನಾವು ಹೇಳ್ತೀವಿ ಇಲ್ಲಿ ಟ್ರಸ್ಟಿಂದ ನಾವು ಈಗ ಎರಡು ವರ್ಷದ ಹಿಂದೆನೆ ಬಿ ಸಿ ಎಂ ಹಾಸ್ಟೆಲ್ಗೆ ಪರ್ಮಿಷನ್ ತಗೊಳ್ಳಿಕ್ಕೆ ಕೊಟ್ಟೆವು ಫೈಲ್ ಎಲ್ಲ ಇಷ್ಟು ಮಾಡಿ ಎಲ್ಲ ಏನು ಬೇಕೆಲ್ಲ. ಅವಾಗ ಅಲ್ಲಿ ಬೇಡ ಬಂದು ಅಧಿಕಾರಿ ಇದ್ದ, ಅವ ಫೈಲೇ ನೋಡಿಲ್ಲ, ಎಲ್ಲಿ ಇಟ್ಟಾರ ಅಲ್ಲೇ ಇಟ್ಟಾರಂತ. ಈಗ ರೀಸೆಂಟಾಗಿ ಅಲ್ಲಿ ಕುರುಬರು ಬಂದಾರ ಬಿ ಸಿ ಎಂ ಅಧಿಕಾರಿಯಾಗಿ. ಅವ ನೋಡಿ ಯಾಕೆ ಈ ಫೈಲ್ ಎರಡು ವರ್ಷದಿಂದ ಇಲ್ಲಿ ಅದ ಅಂತ ಹೇಳಿ ಸಂಬಂಧಪಟ್ಟ ಕ್ಲರ್ಕ್ ಕೇಳ್ಯಾನ. ಸರ್ ಇದು ಹೌದು ಅವರೆಲ್ಲ ಕೊಟ್ಟಾರ, ಬಟ್ ಸಾಹೇಬ್ರು ಅಲ್ಲೇ ಇಡು ಅಂದ್ರು ಅಲ್ಲಿ ಅದ ಸಾಹೇಬ್ರು ಅದು ಅಲ್ಲೇ ಇಡು. ಹೇಗೆ ವ್ಯತ್ಯಾಸ ಇದೆ ಅಂದ್ರೆ ಸುತ್ತಮುತ್ತ ನಡೆಯುವಂಥ ಒಂದು, ನಾನು ಯಾರಿಗಾರ ಇದು ಅಂತಲ್ಲ, ವಾತಾವರಣ ಆಗಿದೆ. ಈ ಕುರುಬ ಬಂದು ಬಂದಿದ್ದು ಯಾಕಿದೆ, ಲೆಟರ್ ಬರೀರಿ ಅವ್ರಿಗೆ, ಇನ್ನೊಂದು ಕವರಿಂಗ್ ಲೆಟರ್ ತಗೋರಿ, ಈ ಡೇಟ್ ಹಾಕಿದ್ದೀವಿ ಇದು ಮುಂದೆ ಕಳ್ಸೋಣ ಅಂತಾರೆ. ಹಾಗೆ ಈ ಸರ್ವೇದಲ್ಲಿನೂ ಅವ ಯಾವ ಬಂದವ ಏನು ಬರೀತಾನೋ ಗೊತ್ತಿಲ್ಲ.
ಫೀಸ್
ಇದು ಟ್ರೆಂಡ್ ಯಾರು ಮಾಡ್ಯಾರ ನಮ್ಮ ಜನರಿಗೆ?
ಫೀಸು ಅಲ್ಲಿ ಟೇಬಲ್ ಮ್ಯಾಗ ಇರ್ತೇನೆ ನೋಡಿ.
ಏನೋ ವಾಟ್ಸಪ್ನಲ್ಲಿ ಇಷ್ಟು ಹಾಕೀವಿ, ಹೌದಿಲ್ಲ? ಸೊ ಅದಕ್ಕೆ ಇದು ಇದನ್ನೆಲ್ಲ ಈ ಹಂತದಿಂದನೂ ಸಮಾಜದಲ್ಲಿ ಜಾಗ್ರತೆ ಅರಿವು ಮೂಡಿಸ್ಲಿಕ್ಕೆ ಹಿಂಗೆ ಕುಂತವ್ ಇದೆಲ್ಲ ಅಟ್ಲೀಸ್ಟ್ ತಾಲೂಕಕ್ಕೆ ಒಂದೊಂದಾದ್ರೂ ಸಭೆಗಳಾಗಬೇಕು.
ಅದ್ರೊಳಗೆ ತೊಗೊಬೇಡ, ಅಲ್ಲಿಲ್ಲ ಯಾವ್ದಾರು ಪೇಪರ್ ತಗೋ. ಆ ಪೇಪರ್ ಅದಕ್ಕೆ ಇಲ್ಲ.
ಅವ್ರು ಅವ್ರ ಊರಿಗೆ ತಗೊಂಡು ಹೋಗ್ಬೇಕು, ಅಲ್ಲಿ ಮನೆ ಮನೆ ಹೇಳಬೇಕು.
ಹ್ಞೂ, ಪೇಪರ್ ತಗೋ.
ಇವತ್ತಿಗೆ ಸರ್ವೆ ನಡೆದದೀಗಲ್ಲ, ನಾವು ಗಂಡಸರೆಲ್ಲ ಇಲ್ಲಿದ್ದೀವಲ್ಲ, ನಮ್ಮ ಮನೆಗೆ ಬಂದ್ರೆ ಹೇಳೋರು ಯಾರು ಅಲ್ಲಿ? ಹೆಣ್ಮಕ್ಳೇ ತಾನೇ, ಅವಕ್ಕೇನೂ ಗೊತ್ತಿಲ್ಲ. ಅರವತ್ತು ಕ್ವಶನ್ ಅವ ಅದರಲ್ಲಿ, ಭಾಳ ಇಂಪಾರ್ಟೆಂಟ್ ಮಾಹಿತಿ ಅದ. ಕೆಲವರಂತೂ ಅನ್ನ ಏನು ಅಕ್ಷರಸ್ಥರು ಇರ್ಲಾರ್ದವ್ರು, ಏ ಏನಾರೇ ಬರ್ಕೊಂಡು ಹೋಗಪ್ಪ ಅಂತ, ಏನಾರು ಬರ್ಕೊಂಡು ಹೋಗು, ನನ್ಗೆ ಇಟ್ಟೇ ಗೊತ್ತು ನೋಡು. ಸೊ ಸಮಾಜದ ಹಂತ ಹಂತದಿಂದನೇ ಅರಿವು ಜಾಗೃತಿ ನಡೆಸ್ಬೇಕಾಗ್ಯದ ಇದು. ಅದಕ್ಕೆ ವ್ಯವಸ್ಥೆ ಇಲ್ಲ, ನಾವು ಯಾರೂ ತಿಳ್ಕೊಂಡಿಲ್ಲ. ಎಲ್ಲರೂ ನಮ್ಮ ನಮ್ಮ ಊರಿಗೆ ಹೋಗಿ ಕೆಲಸ ಮಾಡಿ ಬರ್ಬೋದಿತ್ತು ಒಂದು ರಾತ್ರಿ.
ಅಲ್ಲ, ಮಾಡಲ್ಲ. ಎಲ್ಲಿ ತರ ಜ್ಞಾನ ಅದೇ ನಮ್ಮಲ್ಲಿ, ಜ್ಞಾನಶೀಲರಾಗಿದ್ದೀವಿ ನಾವು, ಧೈರ್ಯನೂ ಅದ, ಕ್ರಿಯಾಶೀಲರಿಲ್ಲ. ಯಾವ ಸಂದರ್ಭದಲ್ಲಿ ಯಾವ ಕೆಲಸಕ್ಕೆ ಯಾವ ತತ್ವಕ್ಕೆ ಏನು ಮಾಡ್ಬೇಕು ಅದು ಮಾಡಬೇಕು. ಸೊ ಇದೆಲ್ಲ ನಾವು ಸಂವಾದ ನಡೆದ್ರೆ ತಾನೇ ಗೊತ್ತಾಗೋದು. ಸೊ ಈ ಈ ವ್ಯವಸ್ಥೆನೇ ಇಲ್ಲ. ಇನ್ನು ನಾವು ನಡೆಸ್ತೀವಿ ಅಲ್ಲಿ ನಮ್ಮದೇ ಬಿಲ್ಡಿಂಗ್ ಅದು. ಒಂದು ದಿನ ಹಿಂಗಾಗ್ತದ, ಆ ಕೇಂದ್ರದಿಂದ ಹೊರಡ್ತಾವ ಸೂಚನೆಗಳು ಸಮಾಜಕ್ಕೆ ಆಗ್ತದ. ಹೊರಡ್ತಾವ ಇಲ್ಲಿ ಮಠದಿಂದ, ಹೊರಡ್ತಾವ ಇಲ್ಲಿ ಮಸ್ಜಿದ್ದಿಂದ, ಚರ್ಚಿಂದ. ಅಂತ ವ್ಯವಸ್ಥೆ ನಾವು ಹುಟ್ಟು ಹಾಕೊಳ್ಳಬೇಕು. ಇಲ್ಲಿಗೆ ಏನ್ ಮಾಡೋರು? ಮಾಡ್ತೀವಿ ನಾವು, ಆಗ್ತದ. ಇವತ್ತಿಂದ ಒಂದಿನ ಆಗ್ತದೆ. ಯಾಕಂದ್ರೆ ನಮ್ಮ ಟ್ರಸ್ಟಿಂದ ಅಂತ ವಿಚಾರ ಇದೆ, ನೀವು ಜೊತೆಗಿದ್ದೀವರು ಅದೇ ವಿಚಾರ ಇದೆ. ಸೊ ಈ ಒಂದು ಆಶಾವಾದದಿಂದ, ಈ ಒಂದು ನಿಮ್ಮೆಲ್ಲರ ಸಹಕಾರದಿಂದ, ಈ ಒಂದು ಧೈರ್ಯದಿಂದ ಮುನ್ನುಗ್ತಾ ಇದ್ದೀವಿ. ಆಗ್ತದನ್ನ ಭರವಸೆ ಇದೆ, ಅವಶ್ಯವಾಗಿ ಆಗ್ತದೆ. ಎಷ್ಟೋ ಮಂದಿ ನಮ್ಮಲ್ಲಿನೇ ಆ, ನಾವೀಗ ಮೂರು ರೂಮ್ ಸಾಹೇಬ್ರ ಕಡೆಯಿಂದ ಆಗ್ತಾ ಇದೆ. ನಮ್ಮಲ್ಲಿ ಎಷ್ಟೋ ಜನ ಎಕ್ಸ್ಪ್ರೆಸ್ ಮಾಡ್ಯಾರ, ನಾವು ಒಂದು ರೂಮ್ ಕಟ್ಟಿಸ್ತೀವಿ ನಿಮ್ಮಲ್ಲಿ, ಕೇಳಿಲ್ಲ ನಾವು. ಏನು ಮೂರ್ನಾಲ್ಕು ಲಕ್ಷ ಅಲ್ರಿ ಈಗಿನ ಕಾಲದಾಗೇನು ಅಂಥವ್ರು ಒಂದು ಹತ್ತು ಮಂದಿ ಥರ ಆದ್ರೆ ಹತ್ತು ಹತ್ತು ನಾವು ಹೇಳ್ದೇವಲ್ಲ, ಐದು ಕೋಟಿಗೆ ನಾವು ಪ್ರಯತ್ನ ಮಾಡ್ತೇವೆ, ಬಿಡ್ತಾ ಬಿಡಂಗಿಲ್ಲ, ಅದಕ್ಕೆ ಬೆನ್ನು ಹತ್ತೀವಿ ನಾವು. ಅಜಯ್ ಸಿಂಗ್ ಕೊಡ್ರಿ, ದೇವರಿಗಿದವ್ರು ಹತ್ತು ಮಂದಿ ಇದ್ದೀವಿ ಇಲ್ಲಿ. ಅದಕ್ಕೆ ಯಾರನ್ನು ಅಂದ್ರು ಒಮ್ಮೆಲ್ಲ ಕುಂತಾಗ, ಸರ್ ಒಂದು ಹತ್ತು ಜೀಪ್ ತಗೊಂಡು ಒಂದ್ಸಲ ಜೇವರ್ಗಿ ರೌಂಡ್ ಹಾಕಿ ಬರ್ರಿ, ಅಡ್ರೆಸ್ ಹುಡ್ಕೊಂಡು ಬರ್ತಾರೆ. ಹಾಗೆ ಇದೆಲ್ಲ ರಾಜಕೀಯ. ಅದು ಯಾರು ಸಾಮಾನ್ಯರಲ್ಲ, ಎಲ್ಲ ಉನ್ನತ ಹುದ್ದೆಯಿಂದ ರಿಟೈರ್ಡ್ ಆದ ಮಂದಿದ್ದೀವಿ. ಜ ಇನ್ನೊಂದು ತಿಳ್ಕೊರಿ, ಜನ ಕಾಯ್ತಾ ಕುಂತಾರ ಸಮಾಜದಲ್ಲಿ. ಯಾದಗಿರಿ ಸಂದರ್ಭ ತೋರ್ಸ್ಕೊಡ್ತದೆ, ಯಾದಗಿರಿ ಸಂದರ್ಭ ತೋರ್ಸ್ಕೊಡ್ತು. ಯಾರು ಲೀಡರ್ ಇಲ್ರಿ. ನಾ ಮೌಲಾಲಿಗೆ ಫೋನ್ ಮಾಡಿ ಕೇಳಿದೆ, ಏನ್ರಿ ಭಾರಿ ಮಾಡಿರಲ್ಲ ಅಂತಂದ. ಇಲ್ಲಪ್ಪ ನಾ ಮಾಡಿಲ್ಲ ಅಂತ ನಾವು.
ಬಂದಾರಲ್ರಿ ಮಾಸ್ಟರ್ ಬಂದ
ಮತ್ತೆ ಯಾರು ಮಾಡಿದ್ರು? ಉಮೇಶ್ ಮುದ್ನಾಳ್ ಹೋಗೇ ಇಲ್ಲ ಅದ್ರಲ್ಲಿ.
ಮಾಸ್ಟರ್ ಬಂದ.
ಯಾರು ಮಾಡಿದ್ರು ಇದು? ಇಲ್ಲ, ಅವೇ ಹುಡುಗರು ಸೇರಿ ಸ್ಟೇಟ್ಮೆಂಟು ವಾಟ್ಸಪ್ಪು ಪೇಪರ್ದಾಗ ಕೊಟ್ರೆ ಅಷ್ಟು ಜನ ವಿಠ್ಠಲೇರವ್ರು ನಮ್ಗೆ ಹೇಳ್ತಿದ್ರು, ಜನ ಯಾವ ಮುಖಂಡರ ಹಿಂದನೂ ಇಲ್ಲಪ್ಪ, ಸಮಾಜದಿಂದರ ಸಮಾಜದಿಂದ ತೋರ್ಸ್ಕೊಟ್ಟದಲ್ಲ ಯಾದಗಿರಿ.
ನೀವು ಕೇಳೋರಿ ಕ್ಲಾಸ್ನಾಗ ಒಳಗೆ ಕಾಲೇಜ್ ಇರ್ತಲ್ಲ, ಕ್ಲಾಸಿಗೆ ಇರ್ತಲ್ಲ. ಹಾಂ, ಮತ್ತೆ ಕ್ಲಾಸಿಗೆ ವೇಟ್ ಮಾಡು, ಹೊರಗೆ ಬಂದಮೇಲೆ ಭೇಟಿಯಾಗು. ಬರ್ಡೇ ಫಂಕ್ಷನ್ಗೆ ಇರ್ತೀರಲ್ಲ, ನಿನ್ನೆ ಹಾಕಿರಲ್ರಿ, ನಮ್ಮ ಬಯೋಡಾಟಾ ನಾನೇ ಇದ್ದೀನಿ ರೀ ಅಂತಂದು ಹೇಳಿ ಭೇಟಿಯಾಗಿ ಒಂದು ಸರ್ ಜಿರಾಕ್ಸ್ ಅಂದ್ರೆ ಜಿರಾಕ್ಸ್ ಕೇಳಿದ್ರೆ ಜಿರಾಕ್ಸ್ ಕೊಡು, ಇಲ್ಲ ಲಿಸ್ಟ್ ಏನೋ ಬೇರೆ ಇದ್ರೆ ಬಾ ಹೇಳ್ತೀನಿ.
ನಾವು ಮುಖಂಡಿಲ್ಲ. ಒಂದೇ ಒಂದೆರಡು ಮಾತು ಅವರು ಕುರುಬ ಬಂಧುಗಳು ಚೌಡಯ್ಯನ ಬಗ್ಗೆ ಮಾತು, ತಳವಾರ ಬಗ್ಗೆ ಮಾತಾಡಿದ್ರೆ ಬರೀ ತಳವಾರ ಮಾತಾಡಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ.
ಹಾಂ, ಭೇಟಿಯಾಗಿ ನಾ ಇಲ್ಲೇ ಇದ್ದೀನಿ ಸರ್, ಮನೆಗೆ ನಾ ಇಲ್ಲೇ ಸಂಜೆ ಓದಿದ್ದೀನಿ ಸರ್, ನಾನು ಹಿಂಗೆ ಹಿಂಗೆ ಮಾಡ್ಬೇಕಾಗ್ಯದ, ಅವ್ರು ಬರೋದು ಸರ್ ಮಾಡ್ತಾರೆ ಹೇಳ್ಬೇಕು.
ಚೌಡಯ್ಯ ಅಂತ ಒಂದು ಎಲ್ಲಿ ಹೋದ ನಿಮ್ಮ ಶರಣ, ಎಲ್ಲಿ ಬಿಟ್ರೆ ಅವನಿಗೆ, ಹಿಂಗೆಲ್ಲ ಮಾತಾಡ್ಯಾರಂತ. ಆ ಸಿಟ್ಟಿಗಾಗಿ ಜನ ಅಷ್ಟು ಸೇರಿ.
ಓಕೆ, ಅವ್ರ ನಿಮ್ಮ ಫೋನ್ ನಂಬರ್ ಡೀಟೇಲ್ಸ್ ಎಲ್ಲ ಬರ್ಕೋತಾರೆ, ಬರ್ದು ಕೊಟ್ಬಿಡು.
ಸೊ ತಯ್ಯಾರ ಅದ ಅಂದಂಗೆ ಐತಲ್ಲ ಸೈನ್ಯ.
ಹ್ಞೂ ಓಕೆ, ವೇಟ್ ಮಾಡೋದು ನೀವು.
ಇದು ತಿಳ್ಕೊಂಡು ನಡೆಯುವಂಥ ಒಂದು ವ್ಯವಸ್ಥೆ ಹುಟ್ಟು ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಅವ್ರು ಸಾಕ್ಷಿ ಕೊಡ್ತಿರ್ತಾರೆ ಅವ್ರು. ಅಲ್ಲಿ ಯಾರು ಇವ್ರಿಗೆ ಕೇಳು, ಮಾರ್ಕೆಟಲ್ಲಿ ಭೇಟಿಯಾಗ ಅಂತ ಹೇಳಿ.
ಸಾಕಷ್ಟು ಜನ ಅದಕ್ಕೆ ನಮಗೆ ಪೂರಕವಾಗಿದ್ದಾರೆ. ನಾನಂತೀನಿ, ಇಂಥ ಒಂದೇ ಅಲ್ಲ, ಹಲವಾರು ಸಂಸ್ಥೆಗಳು ಹುಟ್ಟಬೇಕು, ಒಂದೇ ಅಲ್ಲ.
ಮತ್ತೆ ವೇಟ್ ಮಾಡೋದು ನೀವು ಬರ್ತಾರಂತ ಅವ್ರು ಕ್ಲಾಸ್ನಾಗ ಇರ್ತಾರೆ, ಇರೋರು ಹತ್ತು ನಿಮಿಷ ವೇಟ್ ಮಾಡು.
ಹತ್ತೆಂಟು ಮಂದಿ ಸಮಾನ ಮನಸ್ಕರು ಸೇರ್ಬೇಕು, ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ ಮಾಡ್ಲಿಕ್ಕೆ ಶುರು ಮಾಡ್ಬೇಕು. ನಾವು ಈ ವಿದ್ಯಾರ್ಥಿಗಳಿಗೆ ಅದೇ ಹೇಳ್ತಾ ಇದ್ದೀವಿ. ನಾವು ಬರೀ ಓದ್ರಿ ಓದ್ರಿ ಅಲ್ಲ, ಸಮಾಜನೂ ಹೇಳ್ತಾ ಇದ್ದೀವಿ, ನಾವು ಸಮಾಜದ ತಲೆಗೆ ಹಾಕ್ತಾ ಇದ್ದೀವಿ ಹೇಗೆ ನಡಿಬೇಕು ಅಂತ. ಸೊ ಅದಕ್ಕಾಗಿ ತುಂಬಾ ಸಂತೋಷ ಅನಿಸ್ತದ. ಸಮಾಜದಿಂದನೇ, ಸಮಾಜ ಬಂಧುಗಳಿಂದಲೇ ನಮಗೆ ಬಹಳ ಪ್ರೋತ್ಸಾಹ ಸಿಗ್ತದ ಅಂತ ನನಗೆ ಇತ್ತಿತ್ತಾಗಿ ಮನವರಿಕೆ ಆಗ್ತಾ ಇದೆ. ಹೀಗಾಗಿ ಗುರಿ ಮುಟ್ಟುತ್ತೀವಿ ಅನ್ನೋ ಒಂದು ಭರವಸೆ ಇದೆ. ಇವತ್ತ ಆ ನಿಟ್ಟಿನಲ್ಲಿ ಒಂದು ಭದ್ರವಾದ ಹೆಜ್ಜೆ ಇಟ್ಟಿದೆ ಈ ಟ್ರಸ್ಟ್. ಆಸ್ತಿ ಮಾಡಿಕೊಟ್ಟು ಇವತ್ತೊಂದು ಕಟ್ಟಡ ಮಾಡ್ಕೊಳ್ಳಿಕ್ಕೆ ಹೋಗ್ಲಿಕ್ಕತ್ತೀವಿ. ಈ ವರ್ಷ, ಎರಡು ವರ್ಷ, ಮೂರು ವರ್ಷ ಕಟ್ಟಡನೂ ಆಗುತ್ತೆ. ಅದು ಆದಮೇಲೆ ನಮ್ಮ ಸಾಮಾಜಿಕ ಚಟುವಟಿಕೆಗೆ, ಸಮಾಜ ಜಾಗೃತಿಗಾಗಿ ರಾಜಕೀಯ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಎಲ್ಲ ವಿಭಾಗದಿಂದನೂ ಅಲ್ಲಿ ಚಿಂತನೆ ನಡೆಸ್ಲಿಕ್ಕೆ ನಾವು ಶುರು ಮಾಡಿಸ್ತೀವಿ. ಏನ್ ಡೌಟ್ ಇಲ್ಲ. ಬಹಳ ಮಂದಿ ಆರ್ ಎಸ್ ಎಸ್ ತೆಗೆದ ನಮ್ಮ ಮಂದಿ, ಆರ್ ಎಸ್ ಎಸ್ ಕಾರ್ಯಕರ್ತರು ಬಹಳ. ಈಗ ಇಲ್ಲೇ ಯಾರಲ್ಲ ಹುಡುಗರು, ಈ ಕೆಂಪು ಟವೆಲ್ದವ್ರು ಯಾರು ಇವರು?
ಎಸ್ ರೀ.
ಬಟ್ ಅವ್ರು ಓಡಾಡೋ ರೀತಿ, ಮಾಡೋ ಕೆಲಸ ಡಿಫ್ರೆಂಟ್ ಅದ. ಇವ್ರು ನಮ್ಮವ್ರು ಬಂದಲ್ಲ ಪ್ಯಾಂಟ್ ಹಾಕೊಂಡ ಊರಿಂದ ಎಲ್ಲೆಲ್ಲ ನಿಂದಿರ್ತಾರೆ ಮೂಲೆಯಾಗಿ ಹಿಂಗೆ. ಅವ್ರಿಲ್ಲ, ಮುಂದ್ ಬಂದ್ ನಿಂದಿರ್ತಾರೆ, ಏನ್ ಮಾಡ್ಲಿ? ಸೊ ಸಂಸ್ಕಾರ ಬೇಕಲ್ಲ, ಪಾಠ ಬೇಕಲ್ಲ. ಅವ್ರು ಹಂಗೆ ತರಬೇತಿ ಆಗ್ತಾ ಇದ್ದಾರೆ. ಆಗ್ಲಿ, ತಪ್ಪೇನು? ಆರ್ ಎಸ್ ಎಸ್ ಹೋದ್ರಿಂದ ತಪ್ಪಂತಿಲ್ಲ. ಅಲ್ಲಿ ಬ ಅಲ್ಲಿಯ ಬಂಡವಾಳ, ಅಲ್ಲಿಯ ಮಾಹಿತಿ ನಾವು ಇಲ್ಲಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಹೀಗಾಗಿ ಇವತ್ತು ತುಂಬ ಸರ್ ಹೇಳ್ದಂಗ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಯಾಕಂದ್ರೆ ಇವತ್ತೊಂದು ಐತಿಹಾಸಿಕ ಕ್ಷಣನ ನಾವು ಅನುಭವಿಸಿದ್ವಿ. ನಮ್ಮ ಹಿರಿಯರು ಪ್ರಯತ್ನ ಮಾಡಿದ್ರು. ಇಡೀ ಗುಲ್ಬರ್ಗಾ ಜಿಲ್ಲೆನಲ್ಲೇ ಕೋಲಿ ಸಮಾಜನೇ ಮೊದಲು ಹುಟ್ಟಿದ್ದು. ಕೋಲಿ ಸಮಾಜದೇ ಹಾಸ್ಟೆಲ್ ಇತ್ತು ಖರೆ, ಬೇರೆ ಯಾವ ಜಾತಿಯ ಹಾಸ್ಟೆಲ್ ಇರಲಿಲ್ಲ ಅಂತ, ಇವನ್ ಮುಸ್ಲಿಂ ಸಹಿತ ಇರಲಿಲ್ಲ ಅಂತ ಅವಾಗ.
ಇಲ್ಲ ಇಲ್ಲ.
ಆ ಅಂಥ ಟೈಮ್ನಲ್ಲಿ ಹುಟ್ಟಿದಂಥ ಸಮಾಜ ನಡು ಪೂರ ಏನಂತ ಸಾಪಾಗಿ ಹೋಗ್ಯದ. ಪ್ರಯತ್ನಗಳು ನಡೆದಾವ, ಹಲವಾರು ಜನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಪ್ರಯತ್ನಗಳು ನಡೆಸ್ಯಾರ, ಇಲ್ಲ ಅಂತ. ನಾವು ಅದಕ್ಕೆ ಇದಕ್ಕೊಂದು ಅರ್ಥಪೂರ್ಣ ಬುನಾದಿ ಹಾಕೋಣ. ನಾವು ಅದಕ್ಕೆ ಎಲ್ಲಿ ಸಾರ್ವಜನಿಕವಾಗಿ ಬರಲ್ಲ ನಾವು, ಗೊತ್ತಿರ್ಬೇಕಲ್ಲ ನೀವು. ಬಹಳ ಮಂದಿ ಅಂತಾರೆ, ಏನ್ರಿ ಬರೀ ಮಾತಾಡಿದ್ರೈತೆ ಅಲ್ಲಿ ಕುಂತು, ಇಲ್ಲಿ ಬರ್ಬೇಕಪ್ಪ ರೋಡಿಗೆ. ಆಯ್ತಪ್ಪ, ರೋಡಿಗೆ ಬರೋ ಸೈನ್ಯನೂ ಅದ, ಒಳಗ್ ಕುಂತು ಚಿಂತನೆ ಮಾಡೋ ಸೈನ್ಯ ಎಲ್ಲದ ಹೇಳ್ರಿ, ಎಲ್ಲ ನೋಡ್ರಿ.
ಯಾವೂರಣ್ಣ? ಬಿಜಾಪುರ.
ನಮ್ದು ಎಸ್ ಟಿ ಫೈಲಿಗೆ ಪ್ರಯತ್ನ ಆಗ್ಯದ ಸರ್.
ಎಲ್ಲಿ ಬಂದೆ? ಎಲ್ಲಿ ಬಂದೆ?
ಇವ್ರು ಬಂದ್ಮೇಲೆ ಗೊತ್ತಾಯ್ತು.
ನ್ಯೂಸ್ ಎಸ್ ನ್ಯೂಸ್ ನ್ಯೂಸ್ ರಿಪೋರ್ಟರ್ ಹೆಸರು ಹೆಸರು
ಹತ್ತು ವರ್ಷದ ಹಿಂದೆ ಯಾರು ಮೋದಿ ಬಂದು ಹೇಳಿ ಹೋದ, ಯಾವ್ದು ರಖುಂಗ ಕೋಲಿ ಸಮಾಜ.
ಮೋದಿಗಾಗ್ಲಿ ಅರಿ ಅಭಿ ಯಾರೋ ಶಾಗಾಗ್ಲಿ ಹೋಗಿ ನೆನಪು ಮಾಡ್ಯಾರ ಯಾರೇ? ಯಾರು ಹೋಗಿಲ್ಲ ಅಂತ.
ಯಾರು ಫೋನ್ ಮಾಡೋದು?
ಬರೀ ಫೈಲೇ ಓಡಾಡ್ತದ ಆರ್ ಸಿಗೆ ಇಲ್ಲಿಗೆ ಹೋದ್ರು ಇಲ್ಲೇ ಆಫೀಸ್ಗೆ ಹೋಗೋರು ಇವರು. ಹೆಂಗಾಗ್ತದ್ರಿ? ಮೋನ್ ಡಿಸಿಷನ್ ಮೇಕರ್ ಅವರಲ್ಲ. ಮೊನ್ನೆ ಯಾರೋ ಸ್ವಾಮಿ ಹೋಲಿಲ್ಲ, ಕೆಲವು ಸ್ವಾಮಿ ಡೈರೆಕ್ಟ್ ಏನು ಶಾನ್ ಬಲ್ಲಿ ಹೋಗಿ ಕೊಟ್ಟು ಬರ್ಲಿಲ್ಲ ಧರ್ಮಸ್ಥಳದ ಬಗ್ಗೆ ಅದು ಇದ್ರ ಬಗ್ಗೆ. ನಮ್ಮೂರು ಹೋಗೇ ಇಲ್ಲ. ರಾಜ್ಯ ಮಟ್ಟದಿಂದ ಏನ್ ಟೀಮ್ ಹೋತವಲ್ಲ, ಮೋದಿಗೆ ಹೋಗಿನೂ ಮುಟ್ಟಿಲ್ಲ, ಶಾಗ್ ಹೋಗಿ ಮುಟ್ಟಿಲ್ಲ ಇವರು. ಹೆಂಗ್ರಿ ಆತದಿದು? ಹೆಂಗಾತದ? ಪಟ್ಟಾರ ಶ್ರಮ ಇಲ್ಲಂತಿಲ್ಲ, ಬಟ್ ಇವ್ರದ್ದು ಅಪೂರ್ಣ ಆಗಿದೆ. ಅದು ವೇ ವೇ ಹೆಂಗ್ ಹೋಗ್ಬೇಕು ಹಂಗಿಲ್ಲ. ಒಂದ್ಸಲ ನಡು ಬಂತು, ಯಾವ ಕೇಂದ್ರಕ್ಕೆ ಹೋಗ್ಬೇಕು, ಶಾದ ಶಾ ಅವ್ರಿಗೆ ಭೇಟಿ ಆಗ್ಬೇಕು ಅಂತ ಹೇಳಿ ಬಂತು. ಸರ್ ಹೋದ್ರು, ನಾವು ಹೋಗ್ಬೇಕು. ಮೋಸ್ಟ್ಲಿ ನೀಲ್ಕಂಠ ಅವ್ರು ಯಾರು ಹೋದ್ರೆ ಅಂತ ಗೊತ್ತಿಲ್ಲ, ಕೆಲವ್ರು ಹೋದ್ರಲ್ಲಿ. ಯಾವಾಗ ಶಾ ಅವರಿಗೆ ನೀವು ಭೇಟಿ ಆಗ್ಬೇಕಂತ ಹೇಳಿ ಅಪಾಯಿಂಟ್ಮೆಂಟ್ ತಗೊಂಡ್ಮೇಲೆ ತಾನೇ ಜನರಿಗೆಲ್ಲ ಹೇಳ್ಬೇಕು, ಬರ್ರಿ ಹೋಗಮ್ಮು ಬರ್ರಿ ಇಂಥ ದಿನ ಅಂತ. ಇಲ್ಲೇ ಇಲ್ಲ ಅಂತ, ಅಪಾಯಿಂಟ್ಮೆಂಟೇ ಇಲ್ಲ. ಅಲ್ಲಿ ಹೋದ್ಮೇಲೆ ಹುಡ್ಕೋದಂತ, ಯಾರು ಸಿಗ್ತಾರೆ ಹೋದ್ಮೇಲೆ ಹುಡ್ಕೋದು? ಧಾರವಾಡ ಜೋಶಿ ಸಿಗ್ತಾರ ಅಡ್ಡ ಎಂ ಪಿ. ಹೀಗೆ ಅಲ್ಲಿ ಇಲ್ಲಿಯವ್ರು ಎಲ್ಲಿ ಸಿಗೋದು? ಅವ್ರೇನು ಇವ್ರು ಕರ್ಕೊಂಡು ಹೋದ್ರ ಬಿಳಿ ಭೇಟಿ ಮಾಡಿಸ್ತಾರ ಅವರು. ಅವ್ರಿಗೆ ಅನುಭವ ಆಗ್ಯದ ಈ ಸಮಾಜಕ್ಕೆ ಏನು ಗೋಲಮಾಲ್ ಮಾಡ್ಬೇಕು, ಏನು ಹೇಳಿ ಕಳಿಸ್ಬೇಕು ಅಂತ ದುಡ್ದು ಬಿಟ್ಟಾರ ಅವರು. ಅಲ್ಲಿದೆ ತಿರ್ಗದೆ ಹೋಗಿದ್ರು ಸರ್. ಸೊ ಇದು ಅದ ವ್ಯವಸ್ಥೆ. ಈಗ ನಾನು ಅದೇ ಕೇಳ್ತಾ ಇದ್ದೀನಿ, ತಳವಾರ ಸಮಾಜದಾಗ ತಳವಾರ ಬರ್ಸಿರಿ, ಈಗ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಅಂತ. ಹೌದಾ? ಕೊಡ್ತಾ ಇಲ್ಲ ಅಂತಲ್ಲ,
ಹೌದು ಸರ್, ಹೌದು.
ಹೌದಿಲ್ಲ? ಮತ್ತೆ ಈಗ ಮುಂದೆ ಮಕ್ಕಳಿಗೆ ಹೇಗೆ ಹೇಗೆ ಆ ಕಡೆ ಕ್ಯಾಟಗರಿ ಒಂದಾಗೂ ಇಲ್ಲಂತ, ಎಷ್ಟಿದಾಗೂ ಇಲ್ಲಂತ. ತಹಸೀಲ್ದಾರ್ಗೆ ಹೋಗಿ ಕೇಳಿ ತಳವಾರ ಅಂತ ಕೊಡ್ತಾನಂತ, ಕ್ಯಾಟಗರಿ ಸೂಚಿಸೋದಿಲ್ಲಂತ. ಏನ್ರಿ ಇದು, ಎಂತ ಮೂರ್ಖರೇ ಮಾಡಂತದ ಇದು. ಮತ್ತೆ ತಳವಾರ ಅಂತ ಹೇಳಿ ಸರ್ಟಿಫಿಕೇಟ್ ಒಯ್ದು ಕೇಳಿದ್ರೆ ಯಾವ ಕ್ಯಾಟಗರಿ ಲಿಸ್ಟ್ನಾಗ ಹೆಸರಿಲ್ಲ ಅಂದ್ರೆ ಅವ ಏನ್ ಮಾಡ್ಬೇಕು? ಜನರಲ್ದಾಗ ಹಾಕ್ತಾನ.
ಈಗ ಇನ್ನೊಂದ್ ಸರ್ ಅದು ಟೋಕರಿಗಳು ಹೇಳ್ಯಾರಲ್ರಿ, ಒಂದ್ರಾಗ ಕ್ಯಾಟಗರಿ ಒಂದಾಗದ್ರಿ, ಒಂದು ಎಷ್ಟಿದಾಗ ಎರಡು ಅವ್ರಿ. ಅರ್ಧ ಕಾಲಮ್ ಎರಡು ಅವ್ರಿ.
ಇಲ್ಲ, ಟೋಕ್ರೆ ಕೊಲ್ಲಿ ಎರಡಿಲ್ಲ, ಒಂದೇ ಅದ.
ಇಲ್ಲ ಸರ್, ಎರಡು ಅವ್ರಿ.
ಒಂದೇ ಎಷ್ಟು ಇಲ್ಲ.
ಇಲ್ಲ ಸರ್.
ಆ
ಟೊಕರಿ ಅದ ಎಷ್ಟು ಕೆಟಗರಿದಾಗ
ಹೌದು, ಎರಡು ಸರ್. ಕ್ಯಾಟಗರಿ ಒಂದಾಗ ಎಷ್ಟು ಎರಡು ಎರಡು ಅವ್ರಿ.
ಯಾಕೆ ಸೇರಿಸ್ಯಾರ ಇದು?
ಹಂಗೆ.
ಈ ಕಡೆ ಸಿಂದಗಿ ಕಡೆ, ಸಿಂದಗಿ ಬಿಜಾಪುರ ಸೈಡ್ ಟೋಕ್ರಿ ಕೋಳಿ ಕೆಟಗರಿ ಒಂದೊಳಗೆ ಕೋಳಿ
ಎರಡು ಸರ್.
ಹೆಂಗ್ರಿ ಅಲ್ಲಿದ್ದಕ್ಕೆ ತಂದ್ರೆ ಯಾರು?
ಎಷ್ಟು ಎಷ್ಟು ಅದ?
ಯಾವಾಗ ಮಾಡ್ಯಾರ?
ಹೋಗ್ಲಿ ಅಲ್ಲಿ.
ಬಿಜಾಪುರ side, Sindagi side.
C S C S T list ಮಾಡೋರು ಕೇಂದ್ರ ಸರ್ಕಾರಕ್ಕೆ ಇರೋದು, ಇದು ರಾಜ್ಯ ಸರ್ಕಾರದಲ್ಲಿ ಇಲ್ಲ.
ಬೇಕಂತಲೇ ಮಾಡ್ರ.
ಎಷ್ಟಿದಂತ ತೆಗೆದು ಕೇಂದ್ರ ಇದ್ರಲ್ಲಿ ಹೆಂಗ್ ಹಾಕಿದ್ರು?
ಅದೇ.
ಗೊತ್ತು ನೋಡ್ರಿ ನಿಮ್ಗೆ ಹಾಕಿ.
ಹಾ, ಟೋಕ್ರೆ ಕೋಲಿ ಎಲ್ಲಿವರೆಗೆ ಹಿಂಗೆ ಆಗಿರ್ಲಿಲ್ಲ.
ನೆಕ್ಸ್ಟ್ ಗುಲ್ಬರ್ಗ ಬರ್ತದೆ.
ನೀವು ಅಲ್ಲಿ ಇಬ್ಬರು ಇಬ್ಬರು ಬರಲ್ಲ, ನೀವಿಬ್ಬರು ಹೋಗಿ
ಟೋಕ್ರೆ ಕೋಲಿನ ತುಂಬಿ ಈ ಕ್ಯಾಟಗರಿ ಒಂದಕ್ಕೆ ಹಾಕ್ಯಾರ ಅಂದ್ರೆ ಏನು ಅರ್ಥ ಏನು?
ನೋಡೋಕೆ ಜಾಗ. ಹ್ಞೂ.
ಸೊ ಇದು ರಾಜ್ಯ ಮಟ್ಟದ ಸ್ಥಿತಿ ಹಿಂಗದ, ಅಲ್ಲಿ ಅಡ್ಮಿನಿಸ್ಟ್ರೇಟರ್ ತಂದು ಕುಂದ್ರಸ್ಯಾರ, ಸಂಘನೇ ಇಲ್ಲ ಅಲ್ಲಿ. ಇದೆಲ್ಲ ನೋಡಿದ್ರೆ ನಮ್ಗೆ ಅನಿಸ್ತು ಸುಮ್ಮನೆ ನಮ್ಮ ಮನೆ ನಾವು ಕಾಯ್ಕೊಳಂಗ ಅನಿಸ್ತದೆ ನೋಡಿದ್ರೆ. ನಮ್ಮ ಟ್ರಸ್ಟ್ ಆಯ್ತು, ನಮ್ಮ ಸಮಾಜ, ನಮ್ಗೇನು ಸಾಧ್ಯದ ಅಷ್ಟು ಮಾಡೋದ್ರಪ್ಪ ಅನ್ನಂಗೆ. ಬಟ್ ತಳವಾರ ಸರ್ ಬಂಧುಗಳು ಫೇಸ್ ಮಾಡ್ತಾರೆ ಸಮಸ್ಯೆ ಅನಿಸ್ತದೆ ಈಗ. ಈವನ್ ಕ್ಯಾಟಗರಿ ಒಂದಾಗ ತಂದಾರಂದ್ರೆ ಪರವಾಗಿಲ್ಲ, ಓಕೆ, ಕ್ಯಾಟಗರಿ ಒಂದಕ್ಕೆ ತಂದಾರಂದ್ರೆ ಪರವಾಗಿಲ್ಲ, ಕ್ಯಾಟಗರಿ ಒಂದರೇ ಸರ್ಟಿಫಿಕೇಟ್ ಸಿಕ್ಕರು ನಡೀತದಲ್ಲ ಸಮಸ್ಯೆ. ಸೊ ಹೀಗೆ ಇರೋದ್ರಿಂದ ಯಾರು ಆ ಒಂದು ಹಂತದಲ್ಲಿ ಬೇರೆ ಸಮಾಜ ಎಷ್ಟು ಸ್ಟ್ರಾಂಗ್ ಆಗಿ ಎಷ್ಟು ಕರೆಕ್ಟಾಗಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ನಡೀತಾ ಇಲ್ಲ. ಅದಕ್ಕೆ ಈ ಸಮಸ್ಯೆಗಳು ಏನೇ ಇರಲಿ, ನಾವು ಸಮಾಜಕ್ಕೆ ಏನೋ ಒಂದು ಒಳ್ಳೇದು ಮಾಡ್ಲಿಕ್ಕೆ ಒಂದು ಉದ್ದೇಶ ಇಟ್ಕೊಂಡು ಹೊಂಟಂಥ ಕೆಲಸಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ತಾ ಇರುವಂಥ ಇವತ್ತು ಕೂಡ ನಾವು ಬರೀ ಫೋನ್ನಲ್ಲೇ ಕರೆದೀವಿ, ಇದು ವಾಟ್ಸಪ್ನಲ್ಲಿ ಟ್ರಸ್ಟೀಸಿಗೆ ಮೆಸೇಜ್ ಇರಬೇಕು, ದಾನಿಗಳಿಗೆ. ಸೊ ಎಲ್ಲರೂ ಬಂದು ಸಹಕಾರ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ.